ಇರಿ ಇರಿ. ಹಾ ಸರ್.
ಭಾರತ್ ಜೋಡೋ ಯಾತ್ರೆ ರಾಹುಲ್ ಗಾಂಧಿಯವರು ಕಾಶ್ಮೀರ್ಗೆ ತಲುಪಿದ್ದಾರೆ. ಬಹಳ ಒಳ್ಳೆಯ ಪ್ರಕೃತಿ, ಅಲ್ಲಿ ಜನರ ಉತ್ಸಾಹ, ಈ ದೇಶದಿಂದ ಎಲ್ಲ ನಾಯಕರುಗಳು ಕೂಡ ಬಂದಿದ್ರು. ಜಮ್ಮು ಕಾಶ್ಮೀರವರು ಬಹಳ ಅತಿ ಹೆಚ್ಚು ಸ್ವಾಗತವನ್ನ ಮಾಡಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ರಾಜ್ಯದಲ್ಲೂ ಏನು ನಡೆದ್ರು, ಇಡೀ ದೇಶ ನಡೆದದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದೇ ಅಲ್ಲ, ದೇಶದ ಎಲ್ಲ ಜನರಿಗೂ ಕೂಡ ಒಂದು ಮನವರಿಕೆ ಆಗಿದೆ. ಈ ಸಂದರ್ಭದಲ್ಲಿ ದೇಶದಲ್ಲಿರುವಂಥ ಸೌಹಾರ್ದತೆಗೆ, ಯುವಕರ ಸಮಸ್ಯೆಗೆ, ರೈತರ ಸಮಸ್ಯೆಗೆ ಎಲ್ಲರೂ ಕೂಡ ಒಂದು ಉತ್ತರ ಸಿಕ್ಕಿದೆ. ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಸೊ ಒಂದು ದೊಡ್ಡ ಸಂದೇಶವನ್ನ ಈ ದೇಶದ ಐಕ್ಯತೆಗೋಸ್ಕರ, ಭಾರತವನ್ನ ಒಗ್ಗೂಡಿಸ್ಲಿಕ್ಕೋಸ್ಕರ ಇವತ್ತು ನಡೆಸಿದ್ದಾರೆ. ಗಾಂಧೀಜಿಯವರು ಯಾವ ರೀತಿ ಈ ದೇಶಕ್ಕೋಸ್ಕರ ಒಂದು ತ್ಯಾಗ ಹೋರಾಟ ನಡೆಸಿದ್ರು, ಅದೇ ರೀತಿ ಇವತ್ತು ರಾಹುಲ್ ಗಾಂಧಿಯವರು ನಡೆಸಿದ್ದಾರೆ. ಬಹಳ ಒತ್ತಡ ಇದೆ. ಪೂರ್ವದಿಂದ ಪಶ್ಚಿಮಕ್ಕೂ ಕೂಡ ಪ್ರವಾಸ ಮಾಡಬೇಕು ಅಂತ ಮುಂದಿನ ದಿನದಲ್ಲಿ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆಲ್ಲ ನಮ್ದು ಸಂಪೂರ್ಣವಾಗಿ ಬೆಂಬಲ ಇದೆ. ನಾನು ಅಲ್ಲಿಗೆ ಹೋದ್ ಬಂದ ಮೇಲೆ ನನಗೆ ಅನಿಸ್ತಾ ಇದೆ, ನಾವೆಲ್ಲ ಕನ್ನಡಿಗರು, ನೀವು ಬರೀ ಇಲ್ಲೊಂದು ಏಳೆಂಟು ಹತ್ತು ಸಾವಿರ ರೂಪಾಯಿ ಒಳಗೆ ಹೋಗ್ಬೋದು ಕಾಶ್ಮೀರ್ಗೆ, ಡೈರೆಕ್ಟಾಗಿ ಫ್ಲೈಟ್ ಇದೆ ಶ್ರೀನಗರಕ್ಕೆ. ಆ ಪ್ರಕೃತಿ ನೋಡ್ಕೊಂಡು ಬರಬೇಕು. ನಾನು ಹಿಂದೆ ಹೋಗಿದ್ದೆ, ಬಟ್ ಈ ಥರ ಹಿಮ ಬೀಳೋ ಸಂದರ್ಭದಲ್ಲಿ ಹೋಗಿರಲಿಲ್ಲ. ಗುಲ್ಮಾರ್ಗ್ ಹೋಗಿ ಬಂದಿದ್ದೆ, ಹೊರಗಡೆ ದೇಶದಲ್ಲೆಲ್ಲ ಹೋಗಿ ನೋಡಿದ್ದೀನಿ. ಬಟ್ ಯಾವ ದೇಶಕ್ಕೂ ನಮ್ಮ ದೇಶನೂ ಒಂದು ದೊಡ್ಡ ಆಸ್ತಿ. ಸೊ ಎಲ್ಲರೂ ಕೂಡ ನಾನು ಭಾರತದಲ್ಲಿ ಎಲ್ಲೆಲ್ಲೂ ತಿರುಗ್ತೀರಾ, ಕಾಶ್ಮೀರ್ಗೂ ಹೋಗಿ ಇಂಥ ಸಂದರ್ಭದಲ್ಲಿ ಪ್ರಕೃತಿನ ತಾವೆಲ್ಲ ನೋಡಿ ಆನಂದ ಪಡಬೇಕು ಅಂತೇಳಿ ನಂದೊಂದು ಮನವಿ ಮಾಡ್ತೀನಿ.
ಸರ್, ramesh jarkiholi ಅವರು ಈಗ ದಿನಗಳ ಹಿಂದೆ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ವಾಗ್ದಾಳಿ ಮಾಡಿದ್ದಾರೆ. ನಾಲಾಯಕ್ ರಾಜಕಾರಣಿ dk shivakumar ಅವರು, ಅವ್ರನ್ನ ನಿರ್ನಾಮ ಮಾಡೋವರೆಗೂ ನಾನು ಬಿಡಲ್ಲ ಅಂತೇಳಿ ಪಣ ತೊಟ್ಟಿದ್ದೀನಿ ಅಂತೇಳಿ ಹೇಳಿದ್ದಾರೆ.
ಆ ಅಪ್ಪ ಫ್ರಸ್ಟ್ರೇಷನ್ ಆಗಿದ್ದಾರೆ, ಮಂತ್ರಿ ಆಗ್ಬೇಕಾಯ್ತು, ಅವ್ರ ಪಾರ್ಟಿಲಿ ಕೊಡಲಿಲ್ಲ, ಫ್ರಸ್ಟ್ರೇಷನ್ ಇದೆ. ಸ್ವಲ್ಪ ಹಾಸ್ಪಿಟ್ಲ್ ಗಿಸ್ಪಿಟ್ಲಿಗೆ ತೋರಿಸ್ಬೇಕು ಅವ್ರು, ಯಾರ ಪಾರ್ಟಿಯವರು, ಅವ್ರು ಒಳ್ಳೇದಾಗಲಿ. ಎಲೆಕ್ಷನಲ್ಲಿ ಭೇಟಿ ಮಾಡೋಣ ಅಂತ ಹೇಳಿದ್ದಾರೆ, ಭೇಟಿ ಮಾಡೋಣ.
ಅಲ್ಲ, C B I C B I ಕೊಡಬೇಕು ಅಂತೇಳಿ.